ಒಂದು ಮಾತು ಹೇಳ್ತಾರೆ, ಅವ್ರಿಗೆ ಮಾಲಿ ಹಾಕ್ತೀವಿ, ಯಾಕ ಸಮರ್ಥರ ಬಂದಾರ ಅಂತೇಳಿ ಆ ಸದೃಢ ಸಂಕಲ್ಪ ಅಂತ ಈ ಸಾಧನ ಪ್ರತಿ ವರ್ಷವೂ ಕೂಡ ನಿರಂತರವಾಗಿ ನಡೆದಂತಹ ಈ ಸಪ್ತಾಹ ಪುಣ್ಯತಿಥಿ ಆ ಸದ್ಗುರುನಾಥನ ಸ್ಮರಣೆಯೊಂದಿಗೆ ಜನ್ಮವನ್ನು ಕಲ್ಯಾಣ ಮಾಡುವಗೋಸ್ಕರ ನಾವು ನೀವೆಲ್ಲರೂ ಪರಮಾರ್ಥ ಹಾದಿ ಒಳಗೆ ಹೋಗಬೇಕಾಗೈತಿ. ಸಮರ್ಥರು ಹೇಳ್ತಾರೆ, ಧರು ಜಾತಾ ಧರಿತಾ ನಯೇ, ಟಾಕು ಜಾತಾ ಟಾಕಿತಾ ನಯೇ, ಜೇತೆ ತೇತೆ आहेच ते आहे परब्रह्ಮ. ಪರಬ್ರಹ್ಮ ಸ್ವರೂಪ, ಆ ವಿಮಲ ಬ್ರಹ್ಮ ಸ್ವರೂಪ, ಶುದ್ಧ ಬ್ರಹ್ಮ ಸ್ವರೂಪ ಹಿಡಿಲಿಕ್ಕೆ ಹೋದ್ರೆ ಸಿಗಂಗಿಲ್ಲಂತ, ಕಟ್ಟಿ ಹಾಕ್ತಾನಂದ್ರೆ ಯಾರ ಕೈಗೂ ಸಿಕ್ಕಿಲ್ಲ, ಬೆಂಕಿ ಒಳಗೆ ಸುಡಲಿಲ್ಲ, ಗಾಳಿ ಒಳಗೆ ಹಾರಿ ಹೋಗುವುದಲ್ಲ, ಕೆಸರಿನೊಳಗೆ ಹೊಲಸಾಗುವಂಥದ್ದಲ್ಲ, ನೀರಿನೊಳಗೆ ತೇಲುವಂಥದ್ದಲ್ಲ. ಅಂಥ ಪರಬ್ರಹ್ಮ ವಿಮಲ ಬ್ರಹ್ಮ ಸ್ವರೂಪ ನಮ್ಮದೆಲ್ಲಾರ್ದು ಐತಿ. ನಾವೆಲ್ಲರೂ ಬ್ರಹ್ಮ ಸ್ವರೂಪರ ಅದೀವಿ, ಆನಂದ ಸ್ವರೂಪರ ಅದೀವಿ, ಸಚ್ಚಿದಾನಂದ ಸ್ವರೂಪರ ಅದೀವಿ. ಅದನ್ನೆಲ್ಲವನ್ನ ಮರೆತ ಅದನ್ನೆಲ್ಲವನ್ನ ಮರೆತ ನಾನು ದೇಹ, ನಾನು ಅಜ್ಞಾನಿ, ಇದನ್ನೆಲ್ಲ ಆರೋಪ ಮಾಡಿಕೊಂಡ ಶುದ್ಧವಾದಂಥ ನಮ್ಮ ಸ್ವರೂಪವನ್ನ ನಾವು ಮರ್ತೀವಿ. ಆ ಮರ್ತದ್ದು ಏನಾಗೈತಪ್ಪ ಅಂತಂದ್ರೆ, ಮರುವಿನಿಂದ ಏನಾಗೈತಪ್ಪ ಅಂತಂದ್ರೆ, ಮನುಷ್ಯ ಜನ್ಮ ಶ್ರೇಷ್ಠವಾದಂಥ ಮಾನವ ಜನ್ಮಕ್ಕೆ ಬಂದ ಆ ಅರುವನ್ನು ಮರ್ತೀವಪ್ಪ ಅಂತಂದ್ರೆ ಮತ್ತೆ ಪುನಃ ಹುಟ್ಟು ಸಾವುಗಳ ಬಂಧನದೊಳಗೆ ಹೋಗ್ತೀವಿ. ಈಗ ಸಾಕಾಗಿಲ್ರೆ ಎಂಬತ್ನಾಲ್ಕು ಲಕ್ಷ ಯೋನಿ ತಿರುಗಿ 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 ಸದ್ಗುರುನಾಥ ಇದು ಸಾಕು ಮಾಡಪ್ಪ, ನನ್ನ ಜನ್ಮ ಬಹಳ ಬ್ಯಾಸರ ಆಗೈತಿ, ಶ್ರೇಷ್ಠವಾದಂಥ ನರಜನ್ಮ ಕೊಡಂದಾಗ ಸದ್ಗುರುನಾಥ ಹೊರಗೆ ಹಾಕ್ಯಾನ ತಾಯಿ ಗರ್ಭದಿಂದ. ಇಲ್ಲಿ ಬಂದು ನಾವು ಪುನಃ ಮತ್ತೆ ಬಡ್ಕೊಂಡು ಪ್ರಪಂಚನ ಮಾಡಿ ಪುನಃ ಸಂಸಾರದೊಳಗೆ ಬಿದ್ದು ಪುನಃ ಅದರ ಅಡಿ ಒಳಗೆ ಬಿದ್ದು ಮತ್ತೆ ಉರುಳ್ಯಾಡಿ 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 ಏನೂ ಮಾಡ್ಕೊಳಾರ್ದ ಪಾದೀಪ ಅಂದ್ರೆ ಮತ್ತೆ ಪುನರುಪಿ ಜನನ ಆತತಿ, ಮತ್ತೆ ಭವಚಕ್ರದೊಳಗೆ ಬೀಳ್ತೀವಿ. ಮತ್ತೆ ಹೆಂಗ್ ಮಾಡ್ಲಿ ಗುರುನಾಥ ಒದ್ದಾಡಿದ್ರೆ ಆವಾಗ ಇನ್ ಎಂದೋ ಏನೋ ಸಿಗೋದು ಮಾನವ ಜನ್ಮ. ಮತ್ತೆ ಯಾವಾಗ ಸಿಗೋದು ಗ್ಯಾರಂಟಿ ಇಲ್ಲಲ್ಲ. ಪಾಪ ಪುಣ್ಯ ಸಮತಾಗಡೆ, ಯಾವಾಗ ಪಾಪ ಮತ್ತು ಪುಣ್ಯ ಒಂದು ತಕ್ಕಡಿ ಒಳಗೆ ಯಾವಾಗ ಸಮವಾಗಿ ನಿಂದಿರ್ತಾರ ನೋಡಿ, ಆವಾಗ ಮನುಷ್ಯ ಜನ್ಮ ಹೊರಗೆ ಬರ್ತೈತೆ ಅಂತ. ಅದು ಸಿಗಬೇಕಲ್ಲ, ಈಗ ಸಿಕ್ಕತಿ, ಇದ್ರ ಉಪಯೋಗ ಆಗಬೇಕು ಅಂತ ಸಮರ್ಥರು ನಮ್ಮ ನಿಮ್ಮೆಲ್ಲರಿಗೆ ಉಪದೇಶ ಮಾಡ್ತಾರು. ಎರಡು ನಿಮಿಷ ಎಲ್ಲರೂ ನಾಮಸ್ಮರಣೆ ಮಾಡೋಣ. ಗೋವಿಂದ ಗೋಪಾಲ ಮಾಧವ ಗೋಪಾಲ, ಎಲ್ಲರೂ ಅನ್ರಿ.
ಇದು ನಿರಂತರವಾಗಿ ಸಮರ್ಥರು ಹೇಳ್ತಾರ. ಇವತ್ತು ಒಂದು ದಿನ ಅಂದು ಬಿಡುವುದಲ್ಲ, ದಿನನಿತ್ಯ ಹೆಂಗೆ ಪ್ರಸಾದ ಮಾಡ್ತೀವಿ ನೋಡಿ, ನಿತ್ಯ ನಿಯಮದಿಂದ ಮದ್ ಮುಂಜಾನೆ, ಮಧ್ಯಾಹ್ನ, ಸಾಯಂಕಾಲ ಹೆಂಗೆ ಪ್ರಸಾದ ಮಾಡ್ತೀವಿಲ್ರಿ, ಆ ನಿ ಆ ನಿಯಮ ನಾವು ಹಾಕ್ಕೊಂಡು ನಿತ್ಯವೂ ಚಾಲತಾ ಬೋಲತಾ ದಂಧಾ ಕರಿತಾ ಸುಖಭೋಗ ಭೋಗಿತಾ ನಾಮಸ್ಮರಣ ವಿಸುರು ನಯೇ. ನೀವು ಏನು ಕೆಲಸ ಮಾಡ್ಕೋತಿರ್ತೀರಿ ರೀ, ನೀವು ಒಕ್ಕಲ್ತನ ಮಾಡಿ, ವ್ಯಾಪಾರ ಉದ್ಯೋಗ ಮಾಡಿರಿ, ನೌಕರಿ ಮಾಡಿರಿ, ಚಾಕ್ರಿ ಮಾಡಿರಿ, ನಾಮಸ್ಮರಣೆ ಒಳಗೆ ಪೋಣಿಸ್ರಿ. ಅವಾಗ ಏನಾತಪ್ಪ ಅಂತಂದ್ರೆ ಈ ಶರೀರ ಮಂತ್ರಪಿಂಡ ಆಗ್ತತಿ, ಪವಿತ್ರ ಆಗ್ತತಿ, ಹುಟ್ಟಿ ಬಂದದಕ್ಕೆ ಸಾರ್ಥಕತೆ ಆಗ್ತತಿ. ಅದಕ್ಕೆ ಸಮರ್ಥರು ಹೇಳ್ತಾರು ಶುದ್ಧ ಸಾರತೆ ಶ್ರವಣ. ಯಾವುದು ಶುದ್ಧರಿಪ್ಪ? ಯಾವುದನ್ನು ಕೇಳಿದ್ರೆ ನಮ್ಮ ಮನುಷ್ಯನ ಮ್ಯಾಲ ಪರಿಣಾಮ ಆಗ್ತತಿ ನೋಡು. ನಾ ಯಾರು, ನಾ ಯಾತಕ್ಕಾಗಿ ಬಂದೆ, ಎದರ ಸಲುವಾಗಿ ಬಂದೆ, ನನ್ನ ಸ್ವರೂಪ ಎಂಥದ್ದು, ನಾವೆಲ್ಲ ಮರ್ತು ಕೂತೀವಿ ಅಂತಾರೆ ಸಮರ್ಥರು. ನಾವೆಲ್ಲ ಮರ್ತೀವಿ. ಕನ್ನಡಿ ಮ್ಯಾಲ ಧೂಳು ಬಿದ್ದತಿ, ಮುಖ ಕಾಣುವಲ್, ಅದನ್ನ ಒರೆಸಿದ ಕೂಡಲೇ ಹೆಂಗೆ ನಮ್ಮ ಮುಖ ಸ್ಪಷ್ಟ ಕಾಣತ್ ನೋಡು. ಈ ದೇಹ ಆರೋಪ ಮಾಡ್ಕೊಂಡಿರ್ತಕ್ಕಂಥ ಆತ್ಮನ ಮೇಲೆ ಆರೋಪ ಮಾಡ್ಕೊಂಡಿವಿ. ಇದನ್ನು ತೆಗೆದೀವಪ್ಪ ಅಂತಂದ್ರೆ ಶುದ್ಧ ಚೈತನ್ಯ ಸ್ವರೂಪ ನಮಗೆ ಬೆಳಕಿಗೆ ಬರ್ತೈತಿ, ನಾವ ಆನಂದ ಸ್ವರೂಪರದೀವಿ ಅನ್ನೋದು ತಿಳಿತೈತಿ. ಅದಕ್ಕೆ ಮಹಾತ್ಮರು ನೋಡಿ, ಒಬ್ಬ ತಂದೆ ಸಾಕಷ್ಟು ಅಗರ್ಭ ಶ್ರೀಮಂತ, ಸಂಪತ್ತು ಗಳಿಸಿಟ್ಟ, ನಾಳೆ ನನ್ನ ಮಗನಿಗಾಗಲಿ ಅಂತೇಳಿ ಪ್ರಸಂಗ ಬಂದಾಗ ಉಪಯೋಗ ಆಗಲಿ ಮಗನಿಗೆ ಸಂಬಂಧ ಎಲ್ಲ ಗಳಿಸಿಟ್ಟ. ಒಂದು ನಿಧಿಯನ್ನ ಒಂದು ಜಾಗದಾಗ ಹುಳು ಹುಗುಳಿಟ್ಟ. ಹುಗುಳಿಟ್ಟಾಗ ತಂದೆ ತೀರ್ಕೊಂಡು ಹೋದ. ಮಗ ಗಳಿಸಿದಂಥ ಸಂಪತ್ತೆಲ್ಲ ಎಷ್ಟೋ ಕೆಲವೊಂದು ವರ್ಷಗಳಿಗೆಲ್ಲ ಹಾಗೆ ಮಾಡಿದ, ಎಲ್ಲ ಖಾಲಿ ಆತು. ಇನ್ನೇನು ಮಾಡು, ಎಲ್ಲಿ ಹೋದ್ರು ಯಾರು ಭಿಕ್ಷಾ ಬೇಡು, ಭಿಕ್ಷಾ ಕೊಡ್ಲಾಗ್ತಾ ಇರಲಿ, ಭಿಕಾರಿ ಆದ. ಅವ್ರ ತಂದೆ ಗೆಳೆಯ ಒಬ್ಬ ಯಾವುದರೇ ಬುಕ್ಕಿನ ಒಳಗೆ ಏನಾರ ನಿಮ್ಮ ಅಪ್ಪ ಬರ್ದಿರ್ಬೇಕಂತ ಹುಡುಕ್ಯಾಡ್ನು ಒಂದತ್ತ. ಅದ್ರೊಳಗೆ ಒಂದು ಲೇಖ ಬರ್ದೈತಿ, ಏನಂತ, ಉಗಾದಿ ದಿವಸ ಇಂಥ ಟೈಮ್ಕ ಹನುಮಂತ ದೇವರ ಗುಡಿಯ ಶಿಖರದೊಳಗ ಇಷ್ಟು ನಿಧಿ ಐತಿ, ತಕ್ಕು ಪ್ರಸಂಗ ಬಂದಾಗ ಉಪಯೋಗ ಮಾಡಬೇಕು ಅಂತ ಬರ್ದೈತಿ. ಅವಾಗ ಅವ ಹನುಮಂತ ದೇವರ ಗುಡಿ ಶಿಖರ ಕೆಡವಿದ್ರಪ್ಪ ಹೋಗಿ, ಆ ಶಿಖರದಾಗ ಎಲ್ಲಿ ರೊಕ್ಕ ಬರ್ತಾವ? ಏನು ಇಲ್ಲ. ಮತ್ ಪುನಃ ಬಂದ್ ಹಿಂಗಾತ್ರಿ. ಅವಾಗ ಅದ್ರ ಮರ್ಮ ಏನಿತ್ತಪ್ಪ ಅಂತಂದ್ರ, ಉಗಾದಿ ದಿವಸ ಇಂಥ ಟೈಮ್ಕ ಆ ಶಿಖರದ ನೆರಳ ಎಲ್ಲಿ ಬಿದ್ದಿರ್ತೈತಿ ನೋಡು, ಅಲ್ಲಿ ಹಡ್ಡಿದ್ರ ಆ ನಿಧಿ ಐತಿಪ್ಪ ತಕ್ಕೋರಿ ಅಂತ ಹಿಂಗ ಬರ್ದಿದ್ದ. ಅದ ಆ ಗೆಳೆಯನಿಗೆ ಮರ್ಮ ಗೊತ್ತಾತು, ಅವ್ರ ತಂದೆ ಗೆಳೆಯನಿಗೆ. ಅಲ್ಲಿ ಹಡ್ಡಿದ, ಆ ನಿಧಿ ಸಿಕ್ತು. ಆ ಹನುಮಂತ ದೇವ್ರ ಶಿಖರಿ ಹೆಂಗಿತ್ತು ಹಂಗೆ ಕಟ್ಟಿಸಿದ, ಆ ನಿಧಿ ತಕ್ಕೊಂಡ, ಅದನ್ನು ಸುಖಭೋಗವನ್ನು ಮಾಡಿದ. ಹಂಗ ನಮ್ದು ಕೂಡ ಅಲ್ಲಿ ಮಾಯ ಆಗೈತಿ ದೇಹದೊಳಗ. ಆ ನಿಧಿ ಸಿಗಬೇಕಾಗಿತ್ತಂದ್ರ ತನು ಮನ ಧನದಿಂದ ಗುರು ಸೇವೆ ಮಾಡಿ ಗುರುವಿಗೆ ಅರ್ಪಣ ಮಾಡಿ ಆ ನಿಧಿಯನ್ನು ಪಡ್ಕೋಬೇಕಾಗಿತ್ತಪ್ಪ ಅಂತಂದ್ರೆ ಆ ಪರಮಾರ್ಥದ ನಿಧಿ, ಆತ್ಮನಿಧಿ, ಬ್ರಹ್ಮ ಸ್ವರೂಪ, ಬ್ರಹ್ಮನಿಧಿ. ನಾವೆಲ್ಲರೂ ಆನಂದ ಸ್ವರೂಪರ ಅದೀವಿ, ಅದೇ ಸ್ವರೂಪ ಅದೀವಿ. ಅದಕ್ಕೆ ಮಹಾತ್ಮರು ಹೇಳ್ತಾರು, ಸಾರಿ ಚಲ್ಲದ ಮುಕುತಿ ಗುರು ತೋರಿಸದಲ್ಲದೆ ಕಾಣಿಸದಣ್ಣ, ಸಾರಿ ಚಲ್ಲದ ಮುಕುತಿ. ಸಾರಿ ಚಲ್ಲದ ಮುಕುತಿ ಗುರು ತೋರಿಸದಲ್ಲದೆ ಕಾಣಿಸದಣ್ಣ, ಸಾರಿ ಚಲ್ಲದ ಮುಕುತಿ ಗುರು ತೋರಿಸ
ಕಾಣಿಸದಣ್ಣ ಸಾರೆ ಚೆಲ್ಲೆದ ಮುಕುತಿ, ಗುರು ತೋರಿಸದಲ್ಲದೆ ಕಾಣಿಸದಣ್ಣ ಸಾರೆ ಚೆಲ್ಲೆದ ಮುಕುತಿ.
ಆ ಬ್ರಹ್ಮದ ವಸ್ತು ಸ್ವರೂಪ ಇಲ್ಲಿ ಐತಿ, ಇಲ್ಲಿ ಇಲ್ಲ ಅಂತಿಲ್ಲ, ಎಲ್ಲಾ ಕಡೆಗೂ, ಎಲ್ಲಾರ ಒಳಗೂ ಎಲ್ಲಾ ಕಡೆಗೂ ಹಿಂಗೆ ತುಂಬಿ ತುಳುಕೆಲ್ಲಾಗತೈತಿ. ಖರೆ ಅದು ಯಾರಿಂದ ತಿಳಿದೈತಪ್ಪ ಅಂತಂದ್ರೆ ಸದ್ಗುರುನಾಥನ ಮುಖದಿಂದ ಕೇಳ್ಕೊಂಡಾಗ ಮಾತ್ರ ತಿಳಿದೈತಿ. ವೇದದ ಮೊದಲಿನ ಮೂಲವೆದೋ ಮೇದಿನಿಯೊಳು ತಾ ತುಂಬಿಹುದು,
ವೇದದ ಮೊದಲಿನ ಮೂಲವಿದು ಮೇದಿನಿಯೊಳು ತಾ ತುಂಬಿಹುದು,
ಹಾದಿ ಹಾದಿಗೆ ಬಿತ್ತಿಹುದು, ಹಾದಿ ಹಾದಿಗೆ ಬಿತ್ತಿಹುದು, ಇದು ಸಾಧಕ ಜನರಿಗೆ ಕಾಣುವುದಣ್ಣ. ಯಾರಿಗೆ ಕಾಣ್ತತ್ರಿ? ಸಾಧಕ ಜನರಿಗೆ. ಯಾರು ಗುರುವಿನ ಮಗ ಆಗಿ ನಿತ್ಯ ನಿರಂತರ ನೇಮ, ನಿತ್ಯ ನಿರಂತರ ಧ್ಯಾನ, ನಿತ್ಯ ನಿರಂತರ ಉಪಾಸನೆ, ನಿತ್ಯ ನೇಮೆ ದೇವಭೇಟೆ, ನಿತ್ಯ ನೇಮೆ ಭವತುಟೆ. ಯಾರು ನಿತ್ಯ ನೇಮ ಮಾಡ್ತಾರೋ ಅವರಿಗೆ ಮಾತ್ರ ಕಾಣ. ಇದು ಸಾಧಕ ಜನರಿಗೆ ಕಾಣುವುದಣ್ಣ, ಸಾರಿ ಚಲ್ಲದ ಮುಕುತಿ ಗುರು ತೋರಿಸದಲ್ಲದೆ ಕಾಣಿಸದಣ್ಣ, ಸಾರಿ ಚಲ್ಲದ ಮುಕುತಿ.
ಗುರು ತೋರಿಸದಲ್ಲದೆ ಕಾಣಿಸದಣ್ಣ ಸಾರೆ ಚೆಲ್ಲೆದ ಮುಕುತಿ, ಗುರು ತದಲ್ಲದೆ ಕಾಣಿಸದಣ್ಣ ಸಾರೆ ಚೆಲ್ಲೆದ ಮುಕುತಿ.
ಎತ್ತ ನೋಡಲು ಪರಬ್ರಹ್ಮವಿದು, ಸುತ್ತಮುತ್ತಲು ಸುಳಿದಿಹುದು.
ಎತ್ತ ನೋಡಲು ಪರಬ್ರಹ್ಮವಿದು, ಸುತ್ತಮುತ್ತಲೇ ಸುಳಿದಿಹುದು.
ಎತ್ತ ನೋಡಲು ಪರಬ್ರಹ್ಮವಿದು, ಸುತ್ತಮುತ್ತಲು ಸುಳಿದಿಹುದು. ಮತ್ತೆ ಮತ್ತೆಯಾಗಿ ಕಾಂಬುವುದು, ಮತ್ತೆ ಮತ್ತೆಯಾಗಿ ಕಾಂಬುವುದು, ಗುರುಪುತ್ರರಿಗಲ್ಲದೆ ಕಾಣಿಸದಣ್ಣ
ಸಾರೆ ಚೆಲ್ಲೆದ ಮುಕುತಿ.
ಗುರು ತೋರಿಸದಲ್ಲದೆ
ತೋರಿಸದಲ್ಲದೆ ಕಾಣಿಸದಣ್ಣ ಸಾರೆ ಚೆಲ್ಲೆದ ಮುಕುತಿ.
ಹಿಂದೆ ನೋಡಲು ಬಂದಿಹುದು, ಮುಂದೆ ನೋಡಲು ನಿಂತಿಹುದು.
ಹಿಂದೆ ನೋಡಲು ಬಂದಿಹುದು, ಮುಂದೆ ನೋಡಲು ನಿಂತಿಹುದು.
ಸಂದು ಸಂದಿಗೆ ಜಡದಿಹುದು, ಸಂದು ಸಂದಿಗೆ ಜಡದಿಹುದು, ಆನಂದ ಗುವೇಶ್ವರ ಲಿಂಗ ಕಣಣ್ಣ ಸಾರಿ ಚಲ್ಲದ ಮುಕುತಿ. ಗುರು ತೋರಿಸದಲ್ಲದೆ ಕಾಣಿಸದಣ್ಣ ಸಾರಿ ಚಲ್ಲದ ಮುಕುತೆ. ಇದು ಹಿಂದೆ ನೋಡಲು ಬಂದಿಹುದು, ಮುಂದೆ ನೋಡಲು ನಿಂತಿಹುದು, ಸಂದು ಸಂದಿಗೆ ಜಡೆದಿಹುದಣ್ಣ. ಇಲ್ಲಿ ಇಲ್ಲ ಅಂತಿಲ್ಲ, ಎಲ್ಲಾ ಕಡೆಗೆ ತುಂಬಿ ತುಳ್ಕಾಕತ್ತೈತಿ. ಅಂತ ಪರಬ್ರಹ್ಮ ಸ್ವರೂಪವನ್ನ ನಾವೇನು ಮಾಡಕತ್ತೀವಪ್ಪ ಅಂತಂದ್ರ, ನಾನು ಒಬ್ಬ ಬೇರೆ, ಪರಬ್ರಹ್ಮ ಒಂದು ಬೇರೆ, ಭೇದ ಮಾಡ್ಕೊಂಡು ನಾವು ತಿಳ್ಕೊಳಕ್ ಹೊಂಟೀವಿ. ಅದು ನಮಗೆ ಗದ್ಲಕ್ಕಾಗಿ. ನಾನೇ ಪರಬ್ರಹ್ಮ, ಅಪನಾಸಿ ಬ್ರಹ್ಮ ಮಾನೂನ ರಹಾವೇ ಸುಖೇ ಕರುಣ ಜೇ ಆಟವಿತಾ ವಿಸರಿಜೇ ಕಾ ವಿಸರೂನ ಆಟವಿಜೇ. ನಾನ ಸ್ವತಃ ಪರಬ್ರಹ್ಮ ಸ್ವರೂಪ ಅದನಪ್ಪ. ಆ ಗುರುವಿನ ಮುಖದಿಂದ ನಾವು ಯಾವಾಗ ಕೇಳ್ಕೋತೀವಿ ಆವಾಗ ನಮಗೆ ಜ್ಞಾನದ ಉದಯ ಆಗ್ತತಿ, ನಾವೆಲ್ಲರೂ ಮುಕ್ತಲಾಗ ಬರ್ತತಿ. ಜನಾಬಾಯಿ ಒಂದು ಮಾತು ಹೇಳ್ತಾ, ಒಂದು ಒಂದು ಮಾತು ಹೇಳ್ತಾ ಜನಾಬಾಯಿ ಒಂದು ಅಭಂಗದ ರೂಪ ಮುಖಾಂತರ, ಬ್ರಹ್ಮ ಹೆಂಗೈತಿಪ್ಪ ಅಂತಂದ್ರ, ಬ್ರಹ್ಮ ದಿಶೆ ಉಗಡೆ ಜಗ ಮಧ್ಯೆ ಬ್ರಹ್ಮ ದಿಶೆ ಉಗಡೆ, ಬ್ರಹ್ಮ ದಿಶೆ ಉಗಡೆ ಜಗ ಮಧ್ಯೆ ಬ್ರಹ್ಮ ದಿಶೆ ಉಗಡೆ.
ಏಕಚಿ ಸೋನೆ ನಾನಾಲೇನೆ. ಬಂಗಾರ ಒಂದ ಒಂದ ಬಂಗಾರ, ಅದ್ರಾಗ ಆಭರಣಗಳು ಬಹಳ. ಏಕಚಿ ಸೋನೆ ನಾನಾಲೇನೆ ಬಾಳಿಯಾಣಿ ಬುಗಡೆ ಜಗಾಮತೆ ಬ್ರಹ್ಮ ದಿಸೆ ಉಗಡೆ, ಬ್ರಹ್ಮ ದಿಸೆ ಉಗಡೆ, ಜಗಾಮತೆ ಬ್ರಹ್ಮ ದಿಸೆ ಉಗಡೆ. ಪರಬ್ರಹ್ಮ ಸ್ವರೂಪ ಹಂಗೈತಿ. ಬಂಗಾರ ಒಂದೈತಿಲ್ರಿ, ಆ ಒಂದ ಗಟ್ಟಿ ಬಂಗಾರದ ಸಾಕಷ್ಟು ಆಭರಣಗಳು ಮಾಡ್ಕೊಂಡಿವಿ, ಉಂಗುರ ಮಾಡ್ಕೊಂಡಿವಿ, ಹೌದಿಲ್ಲ, ಬೋರ್ಮಾಳತ್ ಮಾಡ್ಕೊಂಡಿವಿ, ಕಿವ್ಯಾನು ಮಾಡ್ಕೊಂಡಿವಿ, ಕೊಳ್ಳಾನು ಮಾಡ್ಕೊಂಡಿವಿ. ಅವಕ್ಕೆ ಹೆಸರು ಬೇರೆ ಬೇರೆ ಐತಿ. ಅದಕ್ಕೆ ಬಂಗಾರ ಅನ್ನಂಗಿಲ್ಲ. ಇದಕ್ಕೇನಂತೀವಿ ನಾವ? ಉಂಗ್ರ. ಇದಕ್ಕೆ ಬಂಗಾರ ಅನ್ನಂಗಿಲ್ಲ, ಇದಕ್ಕೆ ಉಂಗ್ರ ಅಂತೀವಿ. ಅದು ಹೆಂಗೋ ಹೆಸರು ಬೇರೆ ಬೇರೆ ಹೆಂಗೆ ಕೊಟ್ಟಾರೋ, ಬಂಗಾರ ಹೆಂಗೆ ಒಂದೈತೋ ಹಂಗೆ ಆತ್ಮ ಸ್ವರೂಪ ಒಂದೈತಿ. ನಾಮರೂಪಗಳು ಬೇರೆ ಬೇರೆ ಅದಾವು. ನಾವೆಲ್ಲರೂ ಆನಂದ ಸ್ವರೂಪ ಅದೀವಿ, ಆ ಬ್ರಹ್ಮ ಸ್ವರೂಪನ ಅದೀವಿ ಅನ್ನುವಂಥ ಮಾತನ್ನು ಸಮರ್ಥರು ನಮಗ ದೇಹ ತವ ಪಂಚಭೂತಾಂಚ ಕರ್ತ ಆತ್ಮ ತೇತೇಚ. ದೇಹಕ್ಕೆ ಅಧಿಕಾರಿ ಯಾರದಾರೆ? ಈ ಆತ್ಮನದಾನು. ಆ ಆತ್ಮನನ್ನ ನಾವು ಕಂಡುಕೊಂಡಿವಿ ಅಥವಾ ಆತ್ಮನನ್ನ ತಿಳ್ಕೊಂಡಿವಿ. ಆತ್ಮ ಅರಿವಿಗೆ ಬಂದ ಆತಂದ್ರೆ ಇದ ಜನ್ಮದೊಳಗ ಬಿಡುಗಡೆ ಆಗ್ತೀವಿ, ಮುಕ್ತರಾಗ್ತೀವಿ. ಅತ್ಯಂತ ದುಃಖ ನಿವೃತ್ತಿ. ಎಟ್ಟೈತ್ರಿ ದುಃಖ? ಯಾರಿಗೆ ಹುರುಪಡಿಸಿಲ್ಲ ಅದು, ಯಾರಿಗೆ ಸಮಾಧಾನ ಆಗೈತಿ ಪ್ರಪಂಚದೊಳಗೆ ಎಂದರೆ ಯಾರು ಉಂಡಾರ ನೋಡಿ, ಸಾಕಪ್ಪ ಈ ಭಗವಂತ ಈ ಜನ್ಮವನ್ನು ಸಾಕು ಓದ್ಬಿಡು, ಅಷ್ಟರ ಮಟ್ಟಿಗೆ ಬಂದಿವಿ. ಅದಕ್ಕೆ ಯಾ ಈ ಆತ್ಮನನ್ನು ತಿಳ್ಕೊಂಡು ನಾವೆಲ್ಲರೂ ಮುಕ್ತರಾಗೋ ಸಲುವಾಗಿ ಈ ಮಾನವ ಜನ್ಮ ಬಂದೈತಿ. ಸಮರ್ಥ ಆಜ್ಞಾನುಸಾರವಾಗಿ ನಾವೆಲ್ಲರೂ ನಡ್ಕೊಂಡು ನಮ್ಮ ಜನ್ಮವನ್ನ ಕಲ್ಯಾಣ ಮಾಡ್ಕೊಳ್ಳು ಅಂತ ಹೇಳುತ್ತಾ ಎರಡು ವಾಕ್ಪುಷ್ಪಗಳನ್ನ ಮಹಾರಾಜರ ಪಾದಕ್ಕೆ ಅರ್ಪಿಸಿ ಮತ್ತೊಮ್ಮೆ ತಮ್ಮೆಲ್ಲರಿಗೆ ವಂದಿಸಿ ಎರಡು ಮಾತನ್ನು ರಾಜ.